ಕೇಳಾಕ ಬಂದಿರುವಂಥ ನಿಮ್ಮೆಲ್ಲರಿಗೆ ಒಂದು ಪ್ರಶ್ನೆ ಮಾಡ್ಬೇಕಂತ ಮಾಡೀನಿ. ನಮ್ಮ ಶರಣ ಬಳಗ ಅಣ್ಣವರು, ತಮ್ಮವರು, ತಾಯಿಗಳು, ಅಕ್ಕತಂಗಿಯರು, ಸಣ್ಣ ಮಕ್ಕಳು, ಹಿಂದೆ ಅತಿಥಿಗಳು, ಪೂಜ್ಯ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಏನು ನೀವು ದಿನ ಕೇಳಕ್ಕೆ ಬರ್ತೀರಿ ಅಲ್ಲ, ಕೇಳಿ ಕೇಳಿ ಮನೆಗೆ ಹೋಗಾಗ ಊರಿಗೆ ಹೋಗಾಗ ಉಂಡುಂಡು ಹೋಗ್ತೀರಲ್ಲ ನೀವು, ನಿಮಗೆ ಇವತ್ತೊಂದು ಪ್ರಶ್ನೆ ಕೇಳಬೇಕಂತ ಮಾಡೀನಿ. ಅದು ಯಾವ ಪ್ರಶ್ನೆ ಅಂದರೆ, ನಾ ಕೇಳುವ ಪ್ರಶ್ನೆ ನನಗೆ ಹಿಡ್ಕೊಂಡ, ನನಗೆ ಬಿಟ್ಟಲ್ಲ, ಅದು ನನಗೆ ಹಿಡ್ಕೊಂಡ ಪ್ರಶ್ನೆ ಕೇಳ್ತೀನಿ. ಅದು ಯಾವ ಪ್ರಶ್ನೆ ಅಂದರೆ, ಯಾರಿಗಾದರೂ ಸಮಾಧಾನ ಇದೆಯೇ? ಈ ಕಲುಷಿತವಾಗಿರುವಂಥ, ಈ ವಿಷಮಯವಾಗಿರುವಂಥ ಈ ದಿನಮಾನದೊಳಗೆ ಒಬ್ಬ ಒಳ್ಳೆಯ ಮನುಷ್ಯ, ಒಬ್ಬ ಉತ್ತಮ ಹೆಣ್ಮಗಳು ಮನಿ ಬಿಟ್ಟ ಮನಿ ಬಿಟ್ಲು ಅಂದರೆ ಸುರಕ್ಷಿತವಾಗಿ ಮನಿ ಸೇರ್ತಾನೆ, ಮನಿ ಸೇರ್ತಾಳೆ ಅನ್ನುವ ಗ್ಯಾರಂಟಿ ಕಳ್ಕೊಂಡಿರುವಂಥ ಈ ದಿನಮಾನದಾಗ ನಾ ಕೇಳುವ ಪ್ರಶ್ನೆ ಯಾವುದು ಅಂದರೆ, ಯಾರಿಗಾದರೂ ಸಮಾಧಾನ ಇದೆಯೇ? ನೂರಾರು ಕ್ವಿಂಟಲ್ ಹತ್ತಿ ಬೆಳಿತೀರಿ, ನೂರಾರು ಟನ್ನ ಕಬ್ಬು ಬೆಳಿತೀರಿ, ನೂರಾರು ಚೀಲ ತೊಗರಿ ಬೆಳಿತೀರಿ, ನೂರಾರು ಕ್ವಿಂಟಲ್ ಮೆಣಸಿಕಾಯಿ ಬೆಳಿತೀರಿ, ಬ್ಯಾಂಕಿನೊಳಗೆ ಸಾಕಷ್ಟು ದುಡ್ಡಿದೆ, ಬಂಗಾರ ಇದೆ, ಉಣಾಕ ತಿನ್ನಾಕ ಯಾವುದು ಕೊರತಿಲ್ಲ, ಆದರೂ ಕೂಡ ಯಾರಿಗಾದರೂ ಸಮಾಧಾನ ಇದೆ ಅಂತ ಅನ್ನುವ ಪ್ರಶ್ನೆಗೆ ಬಡಾನೆ ಉತ್ತರ ಬರ್ತದೇನು? ಯಾರದರ ಬಾಯಿಂದ ಬಡಾನೆ ಉತ್ತರ ಬರ್ತದೇನು? ಆಣಿ ಮಾಡಿ ಹೇಳಿ. 3ನೇ ತಾರೀಕಿನಿಂದ ಇದು ನಡೆದದು. ದಿನ ಸ್ವಾಮಿಗಳು ಬರ್ತಾರ, ಕಲಾವಿದರು ಬರ್ತಾರ, ದೊಡ್ಡ ದೊಡ್ಡವರು ಬರ್ತಾರ, ಜಗದ್ಗುರುಗಳು ದಯಮಾಡಿಸ್ತಾರ. ದಿನ ಕೇಳ್ತೀರಿ ನೀವು, ಒಂದಿಷ್ಟು ಅಧಿಕಾರ ಬಂದರೆ ನನ್ನ ಮುಂದೆ ಯಾರು, ಒಂದಿಷ್ಟು ದುಡ್ಡು ಬಂದರೆ ನನ್ನ ಮುಂದೆ ಯಾರು, ಒಂದಿಷ್ಟು ಸಂಪತ್ತು ಬಂದರೆ ನನ್ನ ಮುಂದೆ ಯಾರು ಅನ್ನುವಂಥ ಈ ದಿನಮಾನದಾಗ ಈ ಕೇಳುವ ಪ್ರಶ್ನೆಗೆ ಎಲ್ಲರ ಬಾಯಿಂದ ಬಡನೆ ಉತ್ತರ ಬರಂಗಿಲ್ಲ. ಯಾರಿಗಾದರೂ ಸಮಾಧಾನ ಇದೆ ಅಂದರೆ ಬರ್ತದೇನು? ಏನು ಬರ್ತದ ಉತ್ತರ ಅಂದರೆ ಇಲ್ಲ, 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 ಇಲ್ಲ. ದಿನ ಹೊಲಕ್ಕೆ ಹೋಗ್ತೀರಿ, ಕೂಲಿಗೆ ಹೋಗ್ತೀರಿ, ಹೆಣ್ಮಕ್ಳಿಗೆ ಎಷ್ಟದ? ಕಡಿಮೆ ಕಡಿಮೆ ಅಂದರೆ 300, ಗಂಡಾಳಿಗೆ 500, 600.
ದುಡ್ಡಿಗೆ ಬೆಲೆ ಇಲ್ಲ, ದುಡ್ಡು ದೊಡ್ಡಪ್ಪ ಅಂತ ಕರೆದಾರ. ಆದರೆ ಭಗವಂತ ಕೊಟ್ಟಿರುವಂಥ ಆಯುಷ್ಯದ ಗಳಿಗೆಗಳು, ಸೂರ್ಯ ಉದಯ ಆದ ಸೂರ್ಯ ಮುಳುಗದ ಅಲ್ಲಿವರೆಗೂ ಎದಕ್ಕಾಗಿ ನಮ್ಮ ಬಡದಾಟ, ಎದಕ್ಕಾಗಿ ನಮ್ಮ ಹೋರಾಟ? ದುಡ್ಡಿಗಾಗಿನೇ. ಗಳಿಸ್ಬೇಕು, ಗಳಿಸ್ಬೇಕು, ಗಳಿಸ್ಬೇಕು. ಒಂಟಂಕಿ ಒಳಗೆ ಯಾವ ಅಂಕಿ ದ್ವಾಡದು? ಒಂಟಂಕಿ ಒಳಗ ಯಾವ ಅಂಕಿ ದ್ವಾಡದು? ವಿದ್ಯಾರ್ಥಿಗಳು ಇಲ್ಲೆಲ್ಲ ಇದ್ದೀರಿ, ಹೇಳ್ಬೋದು ನೀವು. ಒಂಟಂಕಿ ಒಳಗೆ ಯಾವ ಅಂಕಿ ದ್ವಾಡದು? 9. ಹುಷಾರದಾಳ. 9. ಒಂಟಂಕಿ ಒಳಗ 9. ಖರೆ. ಒಂಟಂಕಿ ಒಳಗೆ 9. ನಾ ದೊಡ್ಡವ ಅಂತ ತಿಳ್ಕೊಂಡು ಸುಮ್ಮ ಕೂಡ್ಲಿಲ್ಲ ಅದು. ಇವತ್ತಿನ ಈ ದಿನಮಾನ, ಇವತ್ತಿನ ವಾತಾವರಣ ಹಳ್ಳಿಯಿಂದ ಹಿಡಿದು ದಿಲ್ಲಿ ತನ ನಾವು ನೋಡ್ತೀವಿ. ಹೆಂಗದ ಅಂದರೆ, ನಾ ದೊಡ್ಡವ ಅಂತ ಸುಮ್ಮ ಕೂಡ್ಲಿಲ್ಲ. ಅದು ಏನು ಮಾಡ್ತು ಅಂದರೆ 8 ಕಪಾಳಕ್ಕೆ ಹೊಡೀತು. ಹಿಂದಿತ್ತಲ್ಲ 8, ಯಾಕಂತ ಕೇಳ್ತು, ನಿನಕ್ಕಿಂತ ದೊಡ್ಡವ ಅದಕ್ಕೆ ನಾ ಹೊಡೆದೀನಿ ಅಂದ್ಗಳೇ. ಏ ಖರೆ ಅನಿಸ್ತದಕ್ಕೆ 8ಕ್ಕೆ. ಖರೆ ಅನಿಸಿ ಅದು ಸುಮ್ಮ ಕೂಡ್ಲಿಲ್ಲ. ಅದು ಏನು ಮಾಡ್ತು ಅಂದ್ರೆ 7 ಕಪಾಳಕ್ಕೆ ಹೊಡೀತು. 7 6ಕ್ಕೆ ಹೊಡಿತು, 6 5ಕ್ಕೆ ಹೊಡಿತು, 5 4, 4 3ಕ್ಕ, 3 2ಕ್ಕ, 2. ಬಸವಣ್ಣವ್ರಂತಾರೆ, ಎನಗಿಂತ ಕಿರಿಯರಿಲ್ಲ. ಯಾರು ಸಮಾಜದೊಳಗ, ಮಂದಿ ಒಳಗ, ಊರೊಳಗ, ಓಣಿ ಒಳಗ, ತಾಲೂಕಿನೊಳಗ ದೊಡ್ಡವ ಆಗಬೇಕು ಅಂತ ಬಯಸ್ತಾನೆ, ಅವ ಏನಾಗಬೇಕು ಅಂದರೆ ಮೊದಲು ಸಣ್ಣವ ಆಗಬೇಕು. ಬಾಗಿದ ತಲೆ ಮುಗಿದ ಕೈಯಾಗಿರಿಸು. ಜಗಜ್ಯೋತಿ, ವಿಶ್ವಗುರು, ವಿಶ್ವಮಾನವ ಅನಿಸಿಕೊಂಡಿರುವಂಥ ಬಸವಣ್ಣವರು ಇವತ್ತು ಜನಮಾನಸದೊಳಗೆ ಉಳಿಬೇಕಾಗಿತ್ತು ಅಂದರೆ ಯಾವಾಗಲೂ ತಲೆ ಬಾಗಿಸಿಕೊಂಡು ಮುಗಿದ ಕೈಯಾಗಿರಿಸು. ಈ ಭಾವ, ಈ ಮನಸ್ಸು ನಮಗೆ ಬರಬೇಕು. ಎರಡು ಒಂದಕ್ಕೆ ಹೊಡೆದಾಗ ಒಂದಂತೂ ನಾ ಯಾರಿಗೆ ಹೊಡೀಲಿ, ನಾ ಯಾರಿಗೆ ಹೊಡಿಬೇಕು? ನಾನು ಸಣ್ಣವ, ನಾನು ಬಹಳ ಸಣ್ಣವ. 2ಕ್ಕಿಂತ, 3ಕ್ಕಿಂತ, 4ಕ್ಕಿಂತ, 5 6ಕ್ಕಿಂತ, 7 8 9ಕ್ಕಿಂತ ನಾ ಸಣ್ಣವ, ನಾ ಯಾರಿಗೆ ಹೊಡಿಬೇಕು? ಅವರೆಲ್ಲರೂ ದೊಡ್ಡವರು ಅನ್ಕೊಂತ ಹುಡ್ಕೊಂತ ಹುಡ್ಕೊಂತ ಬಂದರು, ನಾ ಯಾರಿಗೆ ಹೊಡಿಬೇಕು? ಸಣ್ಣವನಾಗಿಯೇ ಉಳಿಬೇಕು, ಆ ಕೆಲಸನೇ ಮಾಡಬೇಕು ಅಂತ ದೊಡ್ಡ ಮನಸ್ಸು ಮಾಡಿ ಒಂದು ಏನು ಮಾಡ್ತು ಅಂದರೆ ತನ್ನ ಹಿಂದಿರುವಂಥ ಪೂಜೆಯನ್ನು, ಜೀರೋ ಇತ್ತಲ್ಲ ಅದ್ರ ಹಿಂದ, ಅದು ಏನು ಮಾಡ್ತು? ಇವು ಹೊಡೆದಂಗ ಹೊಡಿಲಿಲ್ಲ, ಅನಾಮತ್ ಕೈಗೆ ಎತ್ತುಕೊಂತು. ಯಾವದ್ರಿ? ಒಂದು ಅನಾಮತ್ ಕೈಗೆ ಎತ್ತುಕೊಂಡು ತನ್ನ ಹಿಂದೆ ಕೂಡಿಸ್ಕೊಳ್ಳಿಲ್ಲ, ನಾ ಹಿಂದಿದ್ದು ತನ್ನ ಮುಂದೆ ಕೂಡಿಸ್ಕೋಬೇಕಂತ ಆ ಪೂಜೆಯನ್ನು ತಂದು ಒಂದ್ರ ಮುಂದೆ ಕೂಡಿಸ್ತದ. ಒಂದ್ರ ಮುಂದೆ ಕೂಡಿಸ್ದಾಗ ಏನಾಯ್ತದು? ಒಂಬತ್ತಕ್ಕಿಂತ ಯಾವತ್ತು ದೊಡ್ಡದಾಯ್ತು? ಯಾವತ್ತು ದೊಡ್ಡದಾಯ್ತು? ಹಂಗ ನೀವು ದೊಡ್ಡವರಾಗಬೇಕು ಮಾಗಣಗೇರಿ ಒಳಗಂದ್ರ ಒಂದಾಗಿನೇ ಇರಬೇಕು, ನೀವು ಸಣ್ಣವರಾಗಿನೇ ಇರಬೇಕು. ಪುರಾಣ ನಮ್ಮ ಅಡಿವಾಳ ಶಾಸ್ತ್ರಿಗಳವರು ದಾನಮ್ಮ ತಾಯಿಯ ಪುರಾಣ ನೆಪ ಅದು. ಅವರು ಕಲಿಸೋದೇನಂದ್ರೆ ಇದುವೇ ಇದುವೇ ಇದುವೇ. ಈ ಪ್ರಕಾರ ನಾವು ಬದುಕಿದಾಗ ಮಾಗಣಗೇರಿ ಒಳಗ ಎಲ್ಲರ ಬಾಯಿ ಒಳಗ ಮನುಷ್ಯರಾಗಿ ಮಾನವರಾಗಿ ಇರಾಕ ಸಾಧ್ಯ ಆಗ್ತದ. ಮನುಷ್ಯರಂತ ಯಾರಿಗೆ ಕರೆಯೋದು ನಾವು? ಪುರಾಣ ಕೇಳಿ ಉಂಡು ಮನೆಗೆ ಹೋದ್ಮೇಲೆ ನಿದ್ದೆ ಬರಂಗಿಲ್ಲ. ನಿಮ್ಮ ಮನೆ ಪಡಿಸ್ಯಾರ ಒಳಗೆ ನೀವು ಕುತ್ಕೊಂಡಿರ್ತೀರಿ, ದಾನಮ್ಮ ತಾಯಿ ನೆನೆಸ್ತೀರಿ. ಏನಂತ ನೆನೆಸ್ತೀರಿ? ಯವ್ವ, ಇನ್ನ 25ನೇ ತಾರೀಕು ತನಕ ನಿನ್ನ ಪುರಾಣ ಕೇಳೋದು, ಪ್ರಸಾದ ಪಡೆಯೋದು, ನಿನ್ನ ದಯದಿಂದ, ನಿನ್ನ ದಯಾಮಯದಿಂದ, ನಿನ್ನ ಆಶೀರ್ವಾದದಿಂದ, ನಿನ್ನ ಅಂತಃಕರಣದಿಂದ ನಾ ಆರಾಮಾಗಿರ್ಬೇಕು, ನಾ ಆರಾಮಾಗಿರ್ಬೇಕು. ಬರೀ ನಾ ಅಷ್ಟೇ ಅಲ್ಲ, ನನ್ನ ಗಂಡ ಆರಾಮಾಗಿರ್ಬೇಕು, ನನ್ನ ಮಕ್ಕಳು ಆರಾಮಾಗಿರ್ಬೇಕು, ಮನೆ ಮಂದೆಲ್ಲ ಆರಾಮಾಗಿರ್ಬೇಕು ಅಂತ ಹೀಗೆ ಬಯಸ್ತಾರೆ. ನೀವು ಬಯಸ್ತೀರಿ, ಹೀಗೆಲ್ಲ ಮನಸ್ಸು ಮಾಡ್ತೀರಿ, ಸಂಕಲ್ಪ ಮಾಡ್ತೀರಿ. ಹೀಗನ್ನುವಾಗ ನಾ ಆರಾಮಾಗಿರ್ಬೇಕು, ನನ್ನ ಮಕ್ಕಳು ಆರಾಮಾಗಿರ್ಬೇಕು ಅಂತ ಅನ್ನುವಾಗ ಮುಂದೊಂದು ಮನೆ ಕಾಣ್ತದೆ, ಆ ಮನ್ಯಾಗ ಮಂದಿ ಕಾಣ್ತಾರೆ. ಎಡಕ್ಕೊಂದು ಮನೆ ಕಾಣ್ತದ, ಆ ಮನ್ಯಾಗ ಮಂದಿ ಕಾಣ್ತಾರ. ಬಲಕ್ಕೊಂದು ಮನೆ ಕಾಣ್ತದ, ಆ ಮನ್ಯಾಗ ಮಂದಿ ಕಾಣ್ತಾರ. ನಾ ಆರಾಮಾಗಿರ್ಬೇಕು, ನನ್ನ ಮಕ್ಕಳ ಆರಾಮಾಗಿರ್ಬೇಕು ಅನ್ನುವಾಗ ಬಾಯಿ ಎಪ್ಪಿ ತಪ್ಪಿನೂ ಮುಂದಿನ ಮನೆಯವರು ಆರಾಮಾಗಿರ್ಬೇಕು, ಎಡಕಿನ ಮನೆಯವರು ಆರಾಮಾಗಿರ್ಬೇಕು, ಬಲಕಿನ ಮನೆಯವರು ಆರಾಮಾಗಿರ್ಬೇಕು ಅಂತ ಅಪ್ಪಿ ತಪ್ಪಿ ಒಮ್ಮೆ ಅಂದಿರೇನು? ಅಂದಿರಿ? ಇಲ್ಲಿ ತಿಂಗಳಲ್ಲ, ವರ್ಷ ಪುರಾಣ ಮಾಡೋದನ್ನು ಅನ್ನಕ್ಕೆ ಸಾಧ್ಯ ಇಲ್ಲ. ನಾ ಆರಾಮಾಗಿರ್ಬೇಕು, ನನ್ನ ಮಕ್ಕಳು ಆರಾಮ, ಮುಂದಿನ ಮನೆಯವರು, ಎಡಕಿನ ಮನೆಯವರು, ಬಲಕಿನ ಮನೆಯವರು ನನ್ನಂಗೆ ಆರಾಮಾಗಿರುವಪ್ಪ, ಆ ತಾಯಿ ದಾನಮ್ಮ ತಾಯಿ ಆಶೀರ್ವಾದ ಇರಬೇಕು ಅಂತ ಯಾರು ಮನಸ್ಸು ಮಾಡ್ತಾರೆ, ಯಾರು ಸಂಕಲ್ಪ ಮಾಡ್ತಾರೆ, ಅಂಥವರಿಗೆ ಮನುಷ್ಯರು ಅಂತ ಕರೆಯುವುದು, ಅಂಥವರಿಗೆ ಮಾನವರು ಅಂತ ಕರೆಯೋದು. ನನಗಾಗಿ ಬದುಕೋದಲ್ಲ, ಊದಿನ ಬತ್ತಿ ತಾ ಸುಟ್ಕೊಂಡು ಎಲ್ಲರಿಗೂ ಸುವಾಸನೆ ಹೆಂಗೆ ಕೊಡ್ತದ, ನಾ ಹೆಂಗ ಇರಲಿ ಏನೇ ಇರಲಿ ನನ್ನಿಂದ ಎಲ್ಲರಿಗೂ ಉಳಿತಾಗಬೇಕು, ಎಲ್ಲರಿಗೂ ಲೇಸಾಗಬೇಕು. ಅದಕ್ಕೆ ಇವತ್ತೊಂದು ಕೆಲಸ ಮಾಡ್ರಿ, ಪುರಾಣ ಮುಗಿದ ಮೇಲೆ ಪ್ರಸಾದ ತಗೊಂಡ ಮೇಲೆ ನಿದ್ದೆ ಬರುತ್ತಾನೆ ವಿಚಾರ ಮಾಡ್ರಿ, ನಮ್ಮ ಊರಾಗ ಮನುಷ್ಯರಾಗದವ್ರು ಎಷ್ಟು ಮಂದಿ ಅದಾರ.
ಎಲ್ಲರ ಬಾಯಾಗ ಬರೋರು ಎಷ್ಟು ಮಂದಿ ಅದಾರ ಅಂತ ನೀವು ಲೆಕ್ಕ ಹಾಕ್ರಿ. ನಿಮ್ಮನ್ನು ಹಿಡ್ಕೊಂಡ ಒಬ್ರು ಸಿಗ್ತಾರ ನೋಡ್ರಿ ನೀವು, ಒಬ್ರವ್ರು ಸಿಗ್ತಾರ. ಆಸ್ತಿವಾನ್ರಿರ್ಬೋದು, ಸಾಕಷ್ಟು ಜಮೀನಿಂದ ಬೆಳಿಬೋದು, ಬೆಳ್ಳಿ ಬಂಗಾರ ಇದ್ದವ್ರು ಇರ್ಬೋದು, ದೊಡ್ಡ ದೊಡ್ಡ ಮನೆಯಿಂದ ಕೂಡಿರ್ಬೋದು. ಮನುಷ್ಯರಾದವ್ರು ಯಾರು ಒಬ್ರು ಸಿಕ್ಕರೆ ಅವರೇ ಈ ದಿನಮಾನದ ಗುಡ್ಡಾಪುರದ ದಾನಮ್ಮ, ಅವರೇ ಈ ದಿನಮಾನದ ಬಸವಣ್ಣ, ಅವನೇ ಈ ದಿನಮಾನದ ಸಿದ್ದರಾಮ, ಅವರೇ ಈ ದಿನಮಾನದ ವಿಶ್ವಾರಾಧ್ಯ. ಅದಕ್ಕಾಗಿ ಜೀವನದ ಕೊನೆಯ ಉಸುರಿರುವರೆಗೂ ಈ ಮಾಗಣಗೇರಿ ಒಳಗೆ ಈ ನೆಲದ ಮೇಲೆ ಬದುಕಿ ಬಾಳಬೇಕು ಅಂತಂದರೆ ನಾವೇನು ಮಾಡಬೇಕು? ಅಣ್ಣ ಬಸವಣ್ಣನವರು ಹೇಳಿರುವಂಥ ಸಪ್ತ ಸೂತ್ರಗಳು: ಕಳಬೇಡ, ಕೊಲಬೇಡ, ಹುಷಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ. ಇವುಗಳನ್ನು ನಾವು ಚೆನ್ನಾಗಿ ತಿಳ್ಕೊಂಡು ಆ ಪ್ರಕಾರ ನಡ್ಕೊಂಡ್ರೆ ನಮ್ಮ ಅಂತರಂಗ ಶುದ್ಧಿ ಆಗ್ತದ, ನಮ್ಮ ಬಹಿರಂಗ ಶುದ್ಧಿ ಆಗ್ತದ. ಯಾವಾಗ ಎರಡು ಶುದ್ಧಿ ಆಗ್ತವೆ ಆವಾಗ ಭಗವಂತನ ಒಲುಮೆ, ಭಗವಂತನ ಕರುಣೆ ತನ್ನಿಂತಾನೇ ಹರಿದು ಬರ್ತದ ಅನ್ನೋ ಮಾತು ನೀವ್ಯಾರೂ ಮರೀಬಾರದು. ಅದನ್ನು ನಮಗೆಲ್ಲ ಗೊತ್ತಾಗಲಿ, ಆ ಭಾವ ನಮಗೆಲ್ಲ ಬರಲಿ, ಬೆಳೆಯಲಿ ಅನ್ನುವಂಥ ಉದ್ದೇಶಕ್ಕಾಗಿಯೇ ಪಟ್ಟಾಧಿಕಾರವನ್ನು ನೆಪವಾಗಿಟ್ಟುಕೊಂಡು ನಮ್ಮ ಈ ಮಠದ ಭಕ್ತಾದಿಗಳೆಲ್ಲ ಕೂಡಿಕೊಂಡು ಈ ಒಂದು ಅಪರೂಪದ ಈ ಸತ್ಸಂಗದ ಕಾರ್ಯಕ್ರಮ, ಪುರಾಣ ಪ್ರವಚನದ ಕಾರ್ಯಕ್ರಮ ಇಲ್ಲಿ ಏರ್ಪಡಿಸಿದ್ದು ಸ್ತುತ್ಯಾರ್ಹ ಅನ್ನುವಂಥ ಮಾತನ್ನು ಮತ್ತೊಮ್ಮೆ ತಮಗೆಲ್ಲ ತಿಳಿಸಿ, ನಮ್ಮ ದಾನಯ್ಯ ಸ್ವಾಮಿಗಳು ನಿನ್ನೆ ಮೊನ್ನೆ ಅವ್ರ ಭಾಷಣ ಕೇಳಿದೆ ನಾನು. ಅವರು ಭಾಷಣ ಮಾಡ್ತಾನೆ ಏನು ಹೇಳಿದ್ರು ಅಂದರೆ, ಫ್ರಿಜ್ ಕೊಟ್ಟವ್ರ ಬಗ್ಗೆ ಹೇಳಿದ್ರು, ಟ್ರಿಜರಿ ಕೊಟ್ಟವ್ರ ಬಗ್ಗೆ ಹೇಳಿದ್ರು, ಇನ್ನೂ ಏನೇನೋ ನೀವೆಲ್ಲನೂ ಮಠಕ್ಕೆ ಬೇಕಾಗಿರುವಂಥ ಮೂಲಭೂತ ವಸ್ತುಗಳನ್ನು ಕೊಡ್ಬೋದು, ಅದು ದೊಡ್ಡ ಮಾತಲ್ಲ. ಆ ಹಿರಿಯ ಮಠ ರುದ್ರಮುನೀಶ್ವರ ಹಿರಿಯ ಮಠದ ಮೂಲಕ ಸಮಾಜಮುಖಿ ಸೇವೆ ನಮ್ಮ ದಾನಯ್ಯ ಸ್ವಾಮಿಗಳ ಮುಖಾಂತರ ನಡಿಬೇಕಾಗಿತ್ತು ಅಂತಂದರೆ ಸಂಪೂರ್ಣವಾಗಿರುವಂಥ ನಿಮ್ಮ ಮನಸ್ಸು ಕೊಡಬೇಕು. ನಿಮ್ಮ ಮನಸ್ಸು ಬರೇ ಪಟ್ಟಾಧಿಕಾರದ ಪೂರ್ತಿಗೆ ಕೊಡೋದಲ್ಲ, ಪಟ್ಟಾಧಿಕಾರದ ಪೂರ್ತಿಗೆ ಕೊಡೋದಲ್ಲ, ಇಡೀ ನಿಮ್ಮ ಜೀವನದುದ್ದಕ್ಕೂ ಸಂಪೂರ್ಣವಾಗಿರುವಂಥ ಮನಸ್ಸು ಧಾರೆ ಎರೆದರೆ ನಿಯೋಜಿತ ಉತ್ತರಾಧಿಕಾರಿಗಳಾಗಿರುವಂಥ ನಾಳೆ ಸಾಬಾರಿ ಪಟ್ಟಾಧಿಕಾರವನ್ನು ಪಡೆಯುವಂಥ ದಾನಯ್ಯ ಸ್ವಾಮಿಗಳ ಮುಖಾಂತರ ಮಾಗಣಗೇರಿ ಈ ಭಾಗ ಅವ್ರ ಮುಖಾಂತರ ಒಳ್ಳೆಯ ಕೆಲಸ ನೆರವೇರಲಿ, ಮಠ ಅಭಿವೃದ್ಧಿ ಹೊಂದಲಿ. ಅದಕ್ಕೆಲ್ಲ ಪೂಜ್ಯ ಗುರುಗಳಾಗಿರುವಂಥ ನಮ್ಮ ಡಾಕ್ಟರ್ ವಿಶ್ವಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ಆಶೀರ್ವಾದ ನಿಮಗ ನಮಗ ಎಲ್ಲರಿಗೂ ಇರಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಆಶಿಸಿ, ನಮ್ಮ ಮಡಿವಾಳಯ್ಯ ಶಾಸ್ತ್ರಿಗಳವರ ಜೊತೆಗೇ ನಮ್ಮ ಯಶವಂತ್ ಬಡಿಗೇರ್ ಭಾಳ ಚೆನ್ನಾಗಿ ತನ್ನ ಕಂಚಿನ ಕಂಠದಿಂದ ನಿಮಗೆಲ್ಲ ಸಂಗೀತದ ರಸದೂಟವನ್ನು ಉಣಿಸಿ ಸಂತೃಪ್ತಿಪಡಿಸಿದ್ದಾನೆ. ಅದರ ನಮ್ಮ ಗವಾಯಿಗಳ ಹಾಡಿಗೆ ತಕ್ಕ ತಾಳವನ್ನು ಮೇಳೈಸುವಂಥ ನಮ್ಮ ರಾಜಶೇಖರ ಕಟ್ಟಿ ಸಂಗಾವಿ ಅವರು ಕೂಡ ಇಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ. ಸಮಿತಿಯವರು ಮಾಗಣಗೇರಿಯ ಸರ್ವ ಸಮುದಾಯದ ಸದ್ಭಕ್ತರನ್ನೆಲ್ಲ ಒಳಗೊಂಡು ಎಲ್ಲರ ಮನಸ್ಸನ್ನು ಗೆದ್ದುಕೊಂಡು ಇದೊಂದು ಕಾರ್ಯಕ್ರಮ, ಈ ಅಪರೂಪದ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿಸಬೇಕು ಅನ್ನುವುದಕ್ಕೆ ಟೊಂಕ ಕಟ್ಟಿ ನಿಂತುಕೊಂಡಿದ್ದಾರೆ. ಅವರ ಸೇವೆ ಪೂರ್ಣಗೊಳ್ಳಲಿ ಅಂತ ತಿಳ್ಕೊಂಡು ಆಶಿಸಿ ಈ ಒಂದು ಅಪರೂಪದ ಕಾರ್ಯಕ್ರಮಕ್ಕೆ ನಮ್ಮನ್ನು ಪ್ರೀತಿಯಿಂದ ಕರೆಸಿ ನಿಮ್ಮೆಲ್ಲರ ಜೊತೆ ನಾಲ್ಕು ಮಾತುಗಳು ಹಂಚಿಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿರುವಂಥ ನಿಮ್ಮೆಲ್ಲರಿಗೂ ನಮ್ಮಲ್ಲಿರುವಂಥ ದುಶ್ಚಟಗಳನ್ನು, ದುರ್ಗುಣಗಳನ್ನು, ದುರ್ಭಾವನೆಗಳನ್ನು ದೂರ ಮಾಡಿಕೊಂಡು ಸದ್ಗುಣಗಳನ್ನು, ಸದ್ವಿಚಾರಗಳನ್ನು, ಸದ್ಭಾವನೆಗಳನ್ನು ಅಳವಡಿಸಿಕೊಂಡು ಮಾನವರಾಗಿ ಬದುಕಬೇಕು, ಕಾಯಕ ಜೀವಿಗಳಾಗಿ, ದಾಸೋಹಂಭಾವಿಗಳಾಗಿ ಇರಬೇಕು ಅನ್ನುವಂಥ ಮಾತನ್ನು ಮತ್ತೊಮ್ಮೆ ತಿಳಿಸಿ ನನ್ನ ಮಾತಿಗೆ ವಿರಾಮ.
ಕೂಡಲ ಸಂಗನ ಶರಣರು ಮನದರಿದು ಮಾತನಾಡಿದರೆ ಲಿಂಗವೇ ಕಾಣಬಹುದು ಅನ್ನುವ ಯುಕ್ತಿಗೆ ನಡೆದ ಎಲ್ಲ ವಿಚಾರಗಳನ್ನು, ಮಾನವೀಯ ಮೌಲ್ಯಗಳನ್ನು ಆಶೀರ್ವಚನ ಮೂಲಕವಾಗಿ ದಯಪಾಲಿಸಿದ ಪೂಜ್ಯರಿಗೆ, ಸೊನ್ನದ ಪೂಜ್ಯರಿಗೆ ನಮನಗಳನ್ನು ಸಮರ್ಪಣೆ ಮಾಡಿ.